ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶನಿದೇವ ಕಷ್ಟ ಮತ್ತು ಸುಖಗಳನ್ನು ಸಮ ಪ್ರಮಾಣದಲ್ಲಿ ನೀಡಿ ಜೀವನದ ಸತ್ಯವನ್ನ ಹಾಗೂ ಧಾರ್ಮಿಕ ಮಾರ್ಗದಲ್ಲಿ ನಡೆಯುವುದನ್ನು ತಿಳಿಸಿಕೊಡ್ತಾನೆ. ಶನಿಯ ಚಿಂತನೆಗಳು ಹಾಗೂ ನಿರ್ಧಾರಗಳು ಅತ್ಯಂತ ಕಠಿಣ ಸ್ಥಿತಿಯಲ್ಲಿರ್ತಾವೆ. ಅವು ಮನುಷ್ಯನಿಗೆ ಕೊಂಚ ಕಷ್ಟ ಎನಿಸಬಹುದು, ಆದರೆ ಬದುಕಿನ ಸತ್ಯ ಮಾರ್ಗವನ್ನು ತಿಳಿಸಿಕೊಡ್ತಾನೆ. ಶನಿ ಲೀಲೆಯ ಪ್ರಕಾರ ಶನಿಯು ಕೆಲವು ಶಾಪಗಳಿಗೆ ಒಳಗಾಗಿದ್ದ. ಹಾಗಾಗಿ ಶನಿಗೆ ದೇವಸ್ಥಾನಗಳ ಸಂಖ್ಯೆ ತುಂಬಾನೇ ಕಡಿಮೆ ಎನ್ನಲಾಗುತ್ತೆ. ಆದರೆ ಅದೇ ಶನಿದೇವ ಅಥವಾ ಗ್ರಹವನ್ನು ಆರಾಧಿಸಿದ್ರೆ ಜೀವನದಲ್ಲಿ ಸಾಕಷ್ಟು ಕಷ್ಟಗಳು ದೂರವಾಗ್ತವೆ ಎನ್ನುವ ನಂಬಿಕೆ ಇದೆ. ಶನಿಯನ್ನ ಆರಾಧಿಸಲು ಬೆರಳೆಣಿಕೆಯ ದೇವಸ್ಥಾನಗಳಿವೆ. ಅವುಗಳಲ್ಲಿ ಭಾರತದಲ್ಲಿ ನೆಲೆಗೊಂಡಿರುವ ಈ ನಾಲ್ಕು ದೇವಾಲಯಗಳು ನಿಜಕ್ಕೂ ಶಕ್ತಿಯುತವಾಗಿರುವಂಥದ್ದು. ಈ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಿದರೆ ಜೀವನದಲ್ಲಿ ಶನಿದೇವನ ವಕ್ರದೃಷ್ಟಿ ಬೀರುವುದಿಲ್ಲ ಎಂಬ ನಂಬಿಕೆ ಅನಾದಿ ಕಾಲದಿಂದಲೂ ಇದೆ. ಶನಿಯ ದೃಷ್ಟಿ ನೇರವಾಗಿದ್ರೆ ವ್ಯಕ್ತಿಯ ದಿನಗಳು ಶ್ರೀಮಂತವಾಗಿ ಬದಲಾಗ್ತವೆ. ಅದೇ ಶನಿ ದೃಷ್ಟಿ ವಕ್ರವಾದರೆ ಬೀದಿಲಿ ಬಿದ್ದಿರುವ ಕಲ್ಲು ಕೂಡ ಬಂದು ಮುಖಕ್ಕೆ ಹೊಡೆಯುತ್ತೆ ಎಂಬ ಮಾತಿದೆ. ಶಾಸ್ತ್ರದಲ್ಲಿ ಮನುಷ್ಯನ ದುಃಖಗಳನ್ನ ತೊಡೆದು ಹಾಕಲು ಪ್ರತಿ ಶನಿವಾರದಂದು ಶನಿ ದೇವರನ್ನ ಪೂಜಿಸುವುದು ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಒಮ್ಮೆಯಾದರೂ ಸಾಡೆ ಸಾತಿ ಎದುರಿಸಬೇಕಾಗತ್ತೆ ಎಂದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಆ ಶನಿ ದೇವಾಲಯಗಳಾವುವು, ಈ ಶನಿ ಸನ್ನಿಧಾನಕ್ಕೆ ಭೇಟಿ ನೀಡೋದ್ರಿಂದ ಯಾವುದೇ ಶನಿ ದೋಷವಿದ್ದರೂ ಪರಿಹಾರವಾಗತ್ತಾ, ಆ ಮಹಾಶಕ್ತಿ ಪುಣ್ಯಕ್ಷೇತ್ರಗಳ ಹಿರಿಮೆ ಹಾಗೂ ಗರಿಮೆ ಎಂಥದ್ದು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ಶನಿ ಸಿಂಗ್ನಾಪುರ. ಶನಿ ಶಿಂಗ್ನಾಪುರ ದೇವಾಲಯವು ಮಹಾರಾಷ್ಟ್ರದ ಅಹಮದಾನಗರ ವ್ಯಾಪ್ತಿಯಲ್ಲಿ ಬರುವ ನೆವಾಸ ತಾಲೂಕಿನ ಶಿಂಗ್ನಾಪುರ ಗ್ರಾಮದಲ್ಲಿದೆ. ಈ ಗ್ರಾಮವು ಅಹಮದಾನಗರದಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿರುವ ಶನಿ ದೇವಾಲಯವು ಅತ್ಯಂತ ಪವಿತ್ರ ಹಾಗೂ ಶಕ್ತಿಯುತವಾದ ದೇಗುಲ ಎನ್ನುವ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಈ ಅಪರೂಪದ ಶನಿ ದೇವಾಲಯಕ್ಕೆ ಭೇಟಿ ನೀಡೋದ್ರಿಂದ ಹಾಗೂ ಪೂಜೆಯನ್ನ ಕೈಗೊಳ್ಳೋದ್ರಿಂದ ವ್ಯಕ್ತಿ ಎದುರಿಸುತ್ತಿರುವ ಶನಿ ದೋಷ ಹಾಗೂ ಕಷ್ಟಗಳಿಂದ ಬಹುಬೇಗ ಮುಕ್ತಿಯನ್ನ ಪಡೆಯುತ್ತಾನೆಂಬ ಪ್ರತೀತಿ ಇದೆ. ಈ ದೇವಾಲಯದ ಹಿಂದಿರುವ ದಂತಕಥೆಯನ್ನೊಮ್ಮೆ ಕೆದಕಿದ್ರೆ, ಒಮ್ಮೆ ಕುರುಬನೊಬ್ಬ ಕಬ್ಬಿಣದ ಮೊನಚಾದ ಕಬ್ಬಿಣದ ಸಲಾಕೆಯಿಂದ ಕಲ್ಲನ್ನ ಕೀಳಲು ಹೋದ. ಆಗ ಆ ಕಲ್ಲಿನಿಂದ ರಕ್ತಸ್ರಾವ ಉಂಟಾಯಿತಂತೆ. ಈ ಪವಾಡವನ್ನ ಕಂಡು ಊರಿನ ಜನರು ಬೆರಗಾಗ್ತಾರೆ. ಎಂತಹ ಲೀಲೆ ಎನ್ನುವುದರ ಬಗ್ಗೆಯೂ ಚಿಂತಿಸ್ತಾರೆ. ಆ ರಾತ್ರಿ ಕುರುಬನು ನಿದ್ರೆ ಮಾಡಿರುವಾಗ ಕನಸಿನಲ್ಲಿ ಶನಿದೇವನು ಕಾಣಿಸಿಕೊಂಡು, ನಾನು ಶನೀಶ್ವರ, ಅನನ್ಯವಾದ ಕಪ್ಪು ಕಲ್ಲುಗಳು ನನ್ನ ಸ್ವಯಂ ರೂಪ, ನನಗಾಗಿ ಒಂದು ದೇವಾಲಯವನ್ನ ಅಲ್ಲಿ ಕಟ್ಟಿಸು ಎಂದು ಹೇಳಿದನಂತೆ. ಜೊತೆಗೆ ದೇವಾಲಯಕ್ಕೆ ಆಕಾಶವೇ ಚಾವಣಿಯಾಗಿರಬೇಕು, ಅದಕ್ಕಾಗಿ ಯಾವುದೇ ಕೃತಕ ಚಾವಣಿಯ ಅಗತ್ಯವಿಲ್ಲ, ತೆರೆದ ಆಕಾಶದ ಅಡಿಯಲ್ಲಿ ನನ್ನ ದೇಗುಲ ಇರಬೇಕು. ಶನಿವಾರ ತೈಲಾಭಿಷೇಕ ನಡೆಯಬೇಕು. ಈ ಊರಿನ ಜನರು ಕೂಡ ಯಾವುದೇ ಆತಂಕಗಳಿಗೆ ಒಳಗಾಗುವ ಅಗತ್ಯವಿಲ್ಲ. ಇಲ್ಲಿ ಯಾವುದೇ ಕಳ್ಳತನ ಅಥವಾ ಹಿಂಸಾಚಾರ ನಡೆಯದಂತೆ ನಾನು ನಿಮಗೆ ರಕ್ಷಣೆ ನೀಡ್ತೇನೆ ಎಂದು ಹೇಳಿದ ಎಂಬ ನಂಬಿಕೆ ಇದೆ. ನಂತರದ ದಿನಗಳಲ್ಲಿ ಕುರುಬ ಕಂಡ ಕನಸಿನ ಅನುಸಾರವೇ ದೇವಾಲಯವನ್ನು ಕಟ್ಟಿಸಲಾಯಿತು. ಹಾಗಾಗಿ ಆ ದೇವಾಲಯಕ್ಕೆ ಚಾವಣಿಗಳು ಇಲ್ಲದೇ ಇರುವುದು ಒಂದು ವಿಶೇಷವಾದ ಸಂಗತಿ. ಈ ಊರಿನಲ್ಲಿ ಶನಿದೇವರ ದೇಗುಲ ನಿರ್ಮಿಸಿದ ಮೇಲೆ ಯಾವುದೇ ಕಳ್ಳತನ, ಹಿಂಸಾಚಾರ ಅಥವಾ ದುಷ್ಟ ಕೆಲಸಗಳು ಜನರಿಂದ ನಡೆದಿಲ್ಲ. ಇಂದಿಗೂ ಇಲ್ಲಿಯ ಜನರು ಯಾವುದೇ ಭಯವಿಲ್ಲದೆ ಬದುಕ್ತಿದ್ದಾರೆ. ಜನ ನಿಬಿಡ ಪ್ರದೇಶಗಳಿಂದ ಕೂಡಿರುವ ಈ ಊರಿನಲ್ಲಿ ಮನೆಗಳು, ಅಂಗಡಿಗಳು, ಕಚೇರಿಗಳಲ್ಲೂ ಬಾಗಿಲುಗಳಿಲ್ಲ. ಮನೆಯಿಂದ ಆಚೆ ಹೋಗುವಾಗ ಮನೆಗೆ ಬೀಗ ಹಾಕುವುದು ಅಥವಾ ಬಾಗಿಲನ್ನು ಮುಚ್ಚುವ ಪದ್ಧತಿ ಇಲ್ಲಿನ ಜನರಿಗೆ ಇಲ್ಲವೇ ಇಲ್ಲ. ಶನಿಯ ರಕ್ಷಣೆ ಮತ್ತು ಕಾವಲು ಇರೋದ್ರಿಂದ ಇಲ್ಲಿ ಯಾವುದೇ ಕಳ್ಳತನ ಅಥವಾ ಹಿಂಸಾಚಾರ ನಡೆಯಲ್ಲ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಇಂದಿಗೂ ಇಲ್ಲಿಯ ಪೊಲೀಸ್ ಠಾಣೆಯಲ್ಲಿ ಯಾವುದೇ ಕಳ್ಳತನ ಹಾಗೂ ಹಿಂಸಾಚಾರ ನಡೆದಿರುವ ದಾಖಲೆಗಳೇ ಇಲ್ಲ. ಬಾಗಿಲು ಮತ್ತು ಚಾವಣಿ ಇಲ್ಲದೆ ಇರುವ ಈ ದೇವಾಲಯದ ವಾಸ್ತು ಅತ್ಯಂತ ವಿಭಿನ್ನತೆಯಿಂದ ಕೂಡಿದೆ. ಇಲ್ಲಿ ಶನಿದೇವನಿಗೆ ಪ್ರತಿ ಶನಿವಾರ ಎಣ್ಣೆಯ ಅಭಿಷೇಕ ಮಾಡಲಾಗುತ್ತೆ. ಶನಿಗೆ ಸಂಬಂಧಿಸಿದ ವಿಶೇಷ ದಿನಗಳಲ್ಲಿ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಶನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸೋದ್ರ ಮೂಲಕ ತಮ್ಮ ಕಷ್ಟ ನಷ್ಟಗಳಿಂದ ಮುಕ್ತಿಯನ್ನು ಪಡೆದುಕೊಳ್ತಾರೆ. ಪ್ರತಿ ಅಮಾವಾಸ್ಯೆಯ ದಿನ ಹಾಗೂ ಶನಿವಾರದಂದು ಶನಿದೇವನಿಗೆ ವಿಶೇಷ ಆರಾಧನೆಯನ್ನ ಮಾಡಲಾಗತ್ತೆ. ಈ ವಿಶೇಷವಾದ ಶನಿ ದೇವಸ್ಥಾನವು ಐದೂವರೆ ಅಡಿ ಎತ್ತರದ ಕಪ್ಪು ಬಂಡೆಯನ್ನ ಕೊರೆದು ನಿರ್ಮಿಸಿರುವ ದೇಗುಲ. ಈ ದೇಗುಲಕ್ಕೆ ಯಾವುದೇ ಛಾವಣಿ ಮತ್ತು ಬಾಗಿಲುಗಳು ಇಲ್ಲ. ಈ ದೇವಾಲಯದಲ್ಲಿ ಇರುವ ಶನಿ ದೇವರ ಪಕ್ಕದಲ್ಲಿ ತ್ರಿಶೂಲವನ್ನು ಇಡಲಾಗಿದೆ. ದಕ್ಷಿಣ ಭಾಗದಲ್ಲಿ ನಂದಿಯ ಚಿತ್ರವನ್ನು ಕೂಡ ಇಡಲಾಗಿದೆ. ಅಂತೆಯೇ ಅದರ ಎದುರಿಗೆ ಶಿವ ಮತ್ತು ಹನುಮಂತನ ಮೂರ್ತಿಗಳನ್ನು ಇಡಲಾಗಿದೆ. ಈ ದೇವಸ್ಥಾನಕ್ಕೆ ಶನಿಯ ದರ್ಶನವನ್ನು ಪಡೆಯಲು ಪ್ರತಿದಿನ ಸುಮಾರು ಐವತ್ತು ಸಾವಿರ ಜನರು ಆಗಮಿಸ್ತಾರೆ. ಶನಿವಾರ ಹಾಗೂ ಅಮಾವಾಸ್ಯೆಯ ದಿನ ಭಕ್ತರ ಸಂಖ್ಯೆ ಮೂರು ಲಕ್ಷಕ್ಕೂ ಅಧಿಕವಾಗಿರುತ್ತೆ. ಶನಿಗೆ ಗೌರವಾರ್ಥವಾಗಿ ಜಾತ್ರೆಯನ್ನ ನಡೆಸಲಾಗುತ್ತೆ. ಹಾಗಾಗಿ ಅಮಾವಾಸ್ಯೆ ಹಾಗೂ ಶನಿವಾರದಂದು ಹಬ್ಬದ ಆಚರಣೆ ನೆರವೇರುತ್ತೆ. ಇಲ್ಲಿ ಶನಿದೇವನ ಹುಟ್ಟಿದ ದಿನವನ್ನ ಶನಿ ಜಯಂತಿ ಎಂದು ವಿಶೇಷ ಆಚರಣೆಯನ್ನ ಮಾಡಲಾಗುತ್ತೆ. ಇಲ್ಲಿ ಶನಿಯೇ ಊರನ್ನ ರಕ್ಷಿಸ್ತಾನೆ ಎನ್ನುವ ಭಾವನೆ ಇದೆ. ಇಲ್ಲಿನ ಮನೆಗಳು, ಅಂಗಡಿಗಳು ಹಾಗೂ ಕಚೇರಿಗಳು ಕೂಡ ಯಾವುದೇ ಬೀಗವಿಲ್ಲದೆ ನಿರಾತಂಕವಾಗಿ ತೆರೆದಿರ್ತಾವೆ. ಯಾವುದೇ ದುಷ್ಟಶಕ್ತಿ, ಭೂತ ಮತ್ತು ದೆವ್ವಗಳಂತಹ ಕಾಟಗಳ ಪ್ರಕರಣವೇ ನಡೆದಿಲ್ಲ. ಇಲ್ಲಿನ ಜನರು ಮದ್ಯ ಸೇವನೆ, ಜೂಜು, ಧೂಮಪಾನಗಳಂತಹ ಯಾವುದೇ ಕೆಟ್ಟ ಚಟಗಳನ್ನ ಮಾಡೋದಿಲ್ಲ. ಅಲ್ಲದೆ ಮಾಂಸಾಹಾರವನ್ನು ಸೇವಿಸೋದಿಲ್ಲ. ಇಂದಿಗೂ ಗ್ರಾಮ ಪಂಚಾಯಿತಿಯಲ್ಲೂ ಯಾವುದೇ ಚುನಾವಣೆಗಳು ನಡೆಯೋದಿಲ್ಲ. ಒಂದೇ ಮತ ಹಾಗೂ ನಿರ್ಧಾರಗಳ ಮೂಲಕ ಸಾರ್ವತ್ರಿಕವಾಗಿ ಸ್ನೇಹ ಭಾವನೆಯಲ್ಲಿ ಬಾಳ್ತಿದ್ದಾರೆ ಅಲ್ಲಿನ ನಿವಾಸಿಗಳು. ಇನ್ನು ಎರಡನೆಯದು ಶನಿಧಾಮ ದೇವಾಲಯ, ದೆಹಲಿ. ಈ ಪ್ರಸಿದ್ಧ ಶನಿ ದೇವಾಲಯವು ರಾಜಧಾನಿ ದೆಹಲಿಯ ಛತ್ತರ್ಪುರ ಪ್ರದೇಶದಲ್ಲಿದೆ. ವಿಶ್ವದ ಅತಿ ಎತ್ತರದ ಶನಿದೇವನ ಪ್ರತಿಮೆಯನ್ನ ನಾವಿಲ್ಲಿ ಕಣ್ತುಂಬಿಸಿಕೊಳ್ಳಬಹುದು. ಶನಿದೇವನನ್ನ ಪೂಜಿಸಲು ದೂರ ದೂರುಗಳಿಂದ ಜನರು ಇಲ್ಲಿಗೆ ಬರ್ತಾರೆ. ಈ ದೇವಾಲಯಕ್ಕೆ ಭೇಟಿ ನೀಡಿದರೆ ಶನಿ ದೋಷ ನಿವಾರಣೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ.
ಪುರುಷ ಭಕ್ತರು ದೇವಾಲಯದ ಆವರಣದಲ್ಲಿ ಸ್ನಾನ ಮಾಡಿ ಸಾಸಿವೆ ಎಣ್ಣೆಯನ್ನ ಶನಿದೇವರಿಗೆ ಅರ್ಪಿಸ್ತಾರೆ. ಈ ದೇವಾಲಯದ ಮೂರ್ತಿಯನ್ನ ಎರಡ್ ಸಾವಿರದ ಮೂರರಲ್ಲಿ ಅನಂತ ಶ್ರೀ ವಿಭೂಷಿತ ಜಗದ್ಗುರು ಶಂಕರಾಚಾರ್ಯ ಸ್ವಾಮಿ ಮಾಧವಶರಾಮ್ಜಿ ಮಹಾರಾಜ್ ಉದ್ಘಾಟಿಸಿದರು. ಅಂದಿನಿಂದ ಇದು ಭಕ್ತರ ಆಕರ್ಷಣೆಯ ಕೇಂದ್ರವಾಗಿದೆ. ವಿಗ್ರಹವನ್ನ ಅನಾವರಣಗೊಳಿಸುವ ಮೊದಲು ಶ್ರೀ ಶನಿಧಾಮ ಪೀಠದೇಶ್ವರ ಸಂತ ಶಿರೋಮಣಿ ಶನಿ ಚರುಣರಾಗಿ ದತ್ತಿ ಮದನ ಮಹಾರಾಜ ರಾಜಸ್ಥಾನಿ ಜಿ ಅವರು ನೂರು ಕೋಟಿ ಮೂವತ್ತೆರಡು ಲಕ್ಷ ಬಾರಿ ಶನಿ ಮಂತ್ರಗಳನ್ನು ಪಠಿಸಿ ಆರಾಧಿಸಿ ಶನಿ ಛಾಯೆಯನ್ನ ಆಹ್ವಾನಿಸಿದರು. ಹಾಗಾಗಿ ಇಲ್ಲಿ ಸಾಕ್ಷಾತ್ ಶನಿದೇವನ ಅಂಶವೇ ನೆರಳಾಗಿ ನಿಂತಿದೆ. ಇಲ್ಲಿ ಮತ್ತೊಂದು ವಿಶೇಷವೆಂದರೆ ಇಲ್ಲಿ ಪೂಜೆ ನೆರವೇರಿಸಲು ಪಂಡಿತರು ಅಥವಾ ಪುರೋಹಿತರಿಲ್ಲ. ದೇವಸ್ಥಾನದ ಬಾಗಿಲು ಪ್ರತಿದಿನ ತೆರೆದಿರುತ್ತೆ. ಭಕ್ತಾದಿಗಳೇ ಪೂಜೆ ನೆರವೇರಿಸಿ ಶನಿ ಪರಮಾತ್ಮನ ಕೃಪೆಗೆ ಪಾತ್ರರಾಗಬೇಕು. ಈ ದೇವಾಲಯವು ವಿಶ್ವದ ಅತಿ ದೊಡ್ಡ ಶನಿ ಮೂರ್ತಿಯನ್ನ ಹೊಂದಿದೆ. ಶಿಲೆಯ ಪೂರ್ವ ಭಾಗದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳ ಸ್ಥಾಪನೆಯೊಂದಿಗೆ ಬಹಳ ದೊಡ್ಡ ಕಟ್ಟಡವಿದೆ. ಈ ಕಟ್ಟಡದ ಮೇಲ್ಭಾಗದಲ್ಲಿ ಶನಿದೇವನ ಲೋಹದ ದೊಡ್ಡ ವಿಗ್ರಹವು ಗೋಚರಿಸುತ್ತೆ. ಪಶ್ಚಿಮ ಭಾಗದಲ್ಲಿ ಶನಿದೇವನು ವಾಹನವಾದ ಕಾಗೆಯ ಮೇಲೆ ಕುಳಿತಿದ್ದಾನೆ. ಈ ದೇವಾಲಯದಲ್ಲಿ ಪ್ರತಿ ಅಮಾವಾಸ್ಯೆಯಂದು ಶನಿಧಾಮದಲ್ಲಿ ದೇವರಿಗೆ ಪಿತೃದೋಷ ಮತ್ತು ಕಾಲಸರ್ಪದೋಷ ಮುಂತಾದ ಆಚರಣೆಗಳನ್ನ ಮಾಡಲಾಗುತ್ತೆ. ಈ ದಿನ ವಿಶೇಷ ಪೂಜೆ ಮತ್ತು ತೈಲಾಭಿಷೇಕ ಮಾಡಲಾಗುತ್ತೆ. ಇನ್ನು ನವರಾತ್ರಿ ಶನಿಧಾಮ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ವಿಧಿಗಳು ನಡೀತಾವೆ. ದೀಪಾವಳಿಯಂದು ಕೂಡ ಅದ್ದೂರಿಯಾಗಿ ದೀಪಾಲಂಕಾರ ಮಾಡಿ ವಿಶೇಷ ಪೂಜೆಯನ್ನ ಮಾಡಲಾಗುತ್ತೆ. ಈ ದೇವಾಲಯವು ದಕ್ಷಿಣ ದೆಹಲಿಯ ಅಸೋಲಾ ಬಳಿಯ ಛತ್ತರ್ಪುರ ರಸ್ತೆಯಲ್ಲಿದೆ. ಹತ್ತಿರದ ಮೆಟ್ರೋ ನಿಲ್ದಾಣವು ದೇವಾಲಯದಿಂದ ಆರು ಪಾಯಿಂಟ್ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ಮೂರನೆಯದು ಕೋಕಿಲಾವನ ಧಾಮ, ಉತ್ತರ ಪ್ರದೇಶ. ಈ ದೇವಾಲಯವು ಉತ್ತರ ಪ್ರದೇಶದ ಮಥುರಾ ಜಿಲ್ಲೆಯ ಕೃಷ್ಣಾನಗರದಲ್ಲಿದೆ. ಕೋಸಿಯ ಈ ಶನಿ ದೇವಧಾಮವನ್ನ ಕೋಕಿಲವನ ಎಂದು ಕರೆಯಲಾಗುತ್ತೆ. ಈ ದೇವಸ್ಥಾನದಲ್ಲಿ ಏಳು ಶನಿವಾರಗಳ ಕಾಲ ನಿರಂತರವಾಗಿ ಶನಿದೇವನಿಗೆ ಸಾಸಿವೆ ಎಣ್ಣೆಯನ್ನು ಅರ್ಪಿಸಿದರೆ ಅವರ ಶನಿ ದೋಷವು ನಿವಾರಣೆಯಾಗುತ್ತದೆ ಎಂದು ನಂಬಲಾಗಿದೆ. ಕೇವಲ ದರ್ಶನ ಮತ್ತು ಎಣ್ಣೆಯನ್ನು ಅರ್ಪಿಸೋದ್ರಿಂದ ಶನಿಗೆ ಸಂಬಂಧಿಸಿದ ಎಲ್ಲಾ ರೀತಿಯ ದೋಷಗಳು ನಿವಾರಣೆಯಾಗ್ತವೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಶ್ರೀಕೃಷ್ಣನು ಈ ಸ್ಥಳದಲ್ಲಿ ಶನಿದೇವನಿಗೆ ಕೋಗಿಲೆಯ ರೂಪದಲ್ಲಿ ಕಾಣಿಸಿಕೊಂಡ ಎನ್ನುವ ಕಾರಣಕ್ಕಾಗಿ ಈ ದೇಗುಲಕ್ಕೆ ಕೋಕಿಲಾವನ ಎಂದು ಕರೆಯಲಾಗತ್ತೆ. ಕೋಕಿಲಾವನದ ಶನಿದೇವರ ದೇವಸ್ಥಾನವನ್ನ ಸಿದ್ಧ ಎಂದು ಕರೆಯಲಾಗತ್ತೆ. ಯಾಕಂದ್ರೆ ದ್ವಾಪರಾಯುಗದಲ್ಲಿ ಶನಿದೇವನು ಭಗವಾನ್ ಶ್ರೀಕೃಷ್ಣನನ್ನ ಮೆಚ್ಚಿಸಲು ಕಠಿಣ ತಪಸ್ಸು ಮಾಡಿದ್ದನಂತೆ. ಅವನ ತಪಸ್ಸಿಗೆ ಸಂತುಷ್ಟನಾದ ಶ್ರೀಕೃಷ್ಣನು ಶನಿದೇವನಿಗೆ ಕೋಗಿಲೆಯ ರೂಪದಲ್ಲಿ ಕಾಣಿಸಿಕೊಂಡ. ನಂದಗಾಂವ್ ಪಕ್ಕದಲ್ಲಿರುವ ಕೋಕಿಲಾರಣ್ಯ ತನ್ನ ಕಾಡು ಎಂದು ಶ್ರೀಕೃಷ್ಣ ಹೇಳಿದ್ದ. ಹಾಗಾಗಿ ಭಗವಾನ್ ಶನಿಯನ್ನ ಪೂಜಿಸುವ ಮತ್ತು ಈ ವನವನ್ನ ಪ್ರದಕ್ಷಿಣೆ ಮಾಡುವ ವ್ಯಕ್ತಿಯು ನನ್ನ ಮತ್ತು ನಿನ್ನ ಭಕ್ತರಾಗಿ ಆಶೀರ್ವಾದವನ್ನ ಪಡೆಯುತ್ತಾರೆ ಎಂದು ಶ್ರೀಕೃಷ್ಣ ವರ ನೀಡಿದ್ದ.
ಹಾಗಾಗಿ ಕೋಕಿಲವನದ ಶನಿದೇವರ ದೇವಾಲಯವು ಸಿದ್ಧ ದೇವಾಲಯದ ಸ್ಥಾನಮಾನವನ್ನ ಹೊಂದಲು ಇದೇ ಕಾರಣ ಎನ್ನಬಹುದು. ಶನಿದೇವ ಯಾಕೆ ತಪಸ್ಸು ಮಾಡಿದನೆಂದರೆ ಅದೊಂದು ಪೌರಾಣಿಕ ಕಥೆ ಇದೆ. ಶ್ರೀಕೃಷ್ಣನು ಜನಿಸಿದಾಗ ಎಲ್ಲ ದೇವಾನು ದೇವತೆಗಳು ಕೃಷ್ಣನ ದರ್ಶನಕ್ಕಾಗಿ ನೋಡಲು ಬಂದರು. ಅವರಲ್ಲಿ ಶನಿದೇವನು ಕೂಡ ಇದ್ದ. ಆದರೆ ತಾಯಿ ಯಶೋದೆ ಶನಿಗೆ ಶ್ರೀಕೃಷ್ಣನ ದರ್ಶನಕ್ಕೆ ಅವಕಾಶ ನೀಡಲಿಲ್ಲ. ಶನಿದೇವನ ವಕ್ರದೃಷ್ಟಿಯು ಶ್ರೀಕೃಷ್ಣನ ಮೇಲೆ ಬೀಳಬಹುದೆಂಬ ಭಯ ಅವಳಿಗಿತ್ತು. ಇದರಿಂದ ಮನನೊಂದ ಶನಿದೇವನು ನಂದಗಾಂವ್ ಸಮೀಪದ ಕಾಡಿಗೆ ಹೋಗಿ ತಪಸ್ಸು ಮಾಡಲು ಆರಂಭಿಸಿದ. ಅವನ ತಪಸ್ಸಿನಿಂದ ಸಂತುಷ್ಟನಾದ ಶ್ರೀಕೃಷ್ಣನು ಶನಿದೇವನಿಗೆ ಕಾಣಿಸಿಕೊಂಡ. ನೀವು ಯಾವಾಗಲೂ ಈ ಸ್ಥಳದಲ್ಲೇ ನೆಲೆಸಬೇಕು ಎಂದು ಶ್ರೀಕೃಷ್ಣನು ಶನಿದೇವನಿಗೆ ಹೇಳಿದನಂತೆ ಎಂಬ ಕಥೆ ಕೂಡ ಇದೆ. ಇಲ್ಲಿ ಶ್ರೀ ಶನಿದೇವ ದೇವಸ್ಥಾನ, ಶ್ರೀ ಗೋಕುಲೇಶ್ವರ ಮಹಾದೇವ ದೇವಸ್ಥಾನ, ಶ್ರೀ ಗಿರಿರಾಜ ದೇವಸ್ಥಾನ, ಶ್ರೀ ಬಾಬಾ ಬಂಕಂಡಿ ದೇವಸ್ಥಾನ, ಶ್ರೀ ದೇವ್ ಬಿಹಾರಿ ದೇವಸ್ಥಾನಗಳು ಕೋಕಿಲಾ ಧಾಮದಲ್ಲಿ ಪ್ರಮುಖವಾಗಿವೆ. ಇಲ್ಲಿ ದೇವಾಲಯಗಳಲ್ಲದೆ ಎರಡು ಪ್ರಾಚೀನ ಸರೋವರಗಳು ಮತ್ತು ಗೋಶಾಲೆಗಳು ನೆಲೆಗೊಂಡಿವೆ. ಕೋಕಿಲವನ ಶನಿ ದೇವಸ್ಥಾನದ ದರ್ಶನದ ಸಮಯವು ಸೋಮವಾರದಿಂದ ಗುರುವಾರದವರೆಗೆ ಬೆಳಗ್ಗೆ ಆರರಿಂದ ರಾತ್ರಿ ಎಂಟರವರೆಗೆ ಇರುತ್ತೆ ಮತ್ತು ಶುಕ್ರವಾರ ಮತ್ತು ಶನಿವಾರದಂದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ತೆರೆದಿರುತ್ತೆ. ಇನ್ನು ಭಾನುವಾರದಂದು ಬೆಳಗ್ಗೆ ಎಂಟರಿಂದ ರಾತ್ರಿ ಒಂಬತ್ತರವರೆಗೆ ತೆರೆದಿರುತ್ತೆ. ಇಲ್ಲಿಗೆ ಭಾರತದ ಮೂಲೆ ಮೂಲೆಯಿಂದ ಮತ್ತು ವಿದೇಶಗಳಿಂದ ಮಥುರಾಕ್ಕೆ ಬರುವ ಸಾವಿರಾರು ಭಕ್ತರು ಇಲ್ಲಿಗೆ ಬಂದು ಶನಿದೇವನ ದರ್ಶನ ಪಡೆದು ನಂತರ ಕೋಕಿಲವನ ಧಾಮವನ್ನ ಪರಿಕ್ರಮ ಮಾಡ್ತಾರೆ. ತದನಂತರ ಸೂರ್ಯಕುಂಡದಲ್ಲಿ ಸ್ನಾನ ಮಾಡಿ ಶನಿದೇವನ ವಿಗ್ರಹಕ್ಕೆ ಎಣ್ಣೆ ಇತ್ಯಾದಿಗಳನ್ನು ಅರ್ಪಿಸಿ ಆರಾಧಿಸ್ತಾರೆ. ಇನ್ನು ನಾಲ್ಕನೆಯದು ತಿರುನಲ್ಲಾರ್ ದೇವಸ್ಥಾನ, ತಮಿಳುನಾಡು. ಶನಿದೇವನ ಈ ದೇವಾಲಯವು ತಮಿಳುನಾಡಿನ ತಾಂಜಾವೂರ್ ಜಿಲ್ಲೆಯಲ್ಲಿದೆ. ನಂಬಿಕೆಯ ಪ್ರಕಾರ ಎರಡು ನದಿಗಳ ನಡುವೆ ಇರುವ ಈ ದೇವಾಲಯದಲ್ಲಿ ಶನಿದೇವನೊಂದಿಗೆ ಶಿವನನ್ನು ಪೂಜಿಸಿದರೆ ಶನಿ ದೋಷದಿಂದ ಮುಕ್ತಿ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಶನಿಯು ಈ ದೇವಸ್ಥಾನವನ್ನ ಬದಲಾಯಿಸಿದಾಗ ಈ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಏರ್ಪಡಿಸಲಾಗುತ್ತೆ. ತಿರುನಲ್ಲಾರ್ ಭಾರತದ ಕಾರೈಕಾಲ್ನಲ್ಲಿರುವ ಒಂದು ಸಣ್ಣ ಪುಟ್ಟ ಪಟ್ಟಣ, ಪುದುಚೇರಿಯ ಕೇಂದ್ರಾಡಳಿತ ಪ್ರದೇಶ. ತಿರುನಲ್ಲಾರ್ ಶನೀಶ್ವರನ ದೇಗುಲ ಇಡೀ ಭಾರತ ಮಾತ್ರವಲ್ಲ, ವಿದೇಶಗಳಲ್ಲೂ ಖ್ಯಾತಿ ಪಡೆದಿದೆ. ಈ ತಿರುನಲ್ಲಾರ್ ಶನೀಶ್ವರನ ದೇವಾಲಯವು ದರ್ಬರಣ್ಯೇಶ್ವರನಿಗೆ ಸಮರ್ಪಿತವಾದದ್ದು. ದಂತಕಥೆಯ ಪ್ರಕಾರ ತಿರುನಲ್ಲಾರ್ ಎಂಬ ಹೆಸರು ನಿಷಾದ ದೇಶದ ರಾಜ ನಳನಿಂದ ಬಂದಿತ್ತೆಂಬ ಉಲ್ಲೇಖ ಸಿಗುತ್ತೆ. ನಳನು ತನ್ನ ರಾಜ್ಯವನ್ನು ತೊರೆದು ಶನಿಯ ವಕ್ರದೃಷ್ಟಿಗೆ ಒಳಗಾಗಿ ಕಾಡು ಮೇಡು ಅಲಿಯುತ್ತಿದ್ದಾಗ ಈ ದೇವಾಲಯದ ತೀರ್ಥದಲ್ಲಿ ಸ್ನಾನ ಮಾಡಿ ಶಿವನನ್ನ ಪೂಜೆ ಮಾಡುವಂತೆ ಋಷಿ ಭಾರದ್ವಾಜರಿಂದ ಸಲಹೆಯನ್ನ ಪಡೆದುಕೊಂಡ. ಅದರಂತೆ ನಳನು ಭಗವಂತನನ್ನ ಪೂಜಿಸಲು ಗರ್ಭಗುಡಿಗೆ ಪ್ರವೇಶಿಸಿದಾಗ ಶನಿಯು ನಳನ ಜೊತೆಗೆ ಗರ್ಭಗುಡಿಯೊಳಗೆ ಪ್ರವೇಶಿಸಲು ಹೆದರುತ್ತಿದ್ದರಿಂದ ಶನಿಯು ಆತನನ್ನ ಅಲ್ಲಿಯೇ ಬಿಟ್ಟ ಎಂದು ಪೌರಾಣಿಕ ಉಲ್ಲೇಖವಿದೆ. ಹಾಗೆ ನಳನು ಆರಾಧಿಸಿದ ಬಗೆಯನ್ನ ತಮ್ಮ ಸ್ತೋತ್ರದಲ್ಲಿ ಸಂತ ತಿರುಜ್ಞಾನ ಸಬಂಧರು ನಳನ ಆರಾಧನೆಯ ಬಗ್ಗೆ ಪ್ರಸ್ತಾಪಿಸುತ್ತಾರೆ. ನಳನು ಭಗವಂತನನ್ನ ಹೂವು, ದೀಪ ಮತ್ತು ಸಾಂಬ್ರಾಣಿಯಿಂದ ಪೂಜಿಸಿದನೆಂದು ಉಲ್ಲೇಖಿಸಿದ್ದಾರೆ.
ಶಿವನು ನಳನನ್ನ ಶನಿಯ ಹಿಡಿತದಿಂದ ಮುಕ್ತಗೊಳಿಸಿದ್ದಲ್ಲದೆ ಶನಿಗೆ ಅಧಿಪತಿ ಎಂಬ ಬಿರುದನ್ನ ನೀಡಿ ಇಲ್ಲಿಯೇ ನೆಲೆಸುವಂತೆ ಹೇಳಿದನಂತೆ. ಆದ್ದರಿಂದ ಶನಿ ಮತ್ತು ಶಿವನನ್ನ ಸೇರಿ ಶನಿ ಈಶ್ವರರ್ ಎಂದು ಕರೆಯಲಾಗತ್ತೆ ಮತ್ತು ಈ ಸ್ಥಳಕ್ಕೆ ತಿರುನಳನ್ ಅರು ಎಂಬ ಹೆಸರು ಬಂದಿದೆ. ತಿರು ಅಂದ್ರೆ ಗೌರವದ ಪೂರ್ವ ಪ್ರತ್ಯಯ, ನಳನ್ ರಾಜನನ್ನ ಸೂಚಿಸುತ್ತೆ ಮತ್ತು ಅರು ಎಂದರೆ ತಮಿಳಿನಲ್ಲಿ ಗುಣಪಡಿಸುವುದು ಎಂದರ್ಥ. ಕಾಲಾಂತರದಲ್ಲಿ ಈ ಹೆಸರು ತಿರುನಲ್ಲರ್ ಎಂದು ಬದಲಾಗಿದೆ. ಶನೀಶ್ವರನನ್ನ ಸನೇಶ್ಚರನ್ ಎಂದು ಕರೀತಾರೆ. ಅಲ್ಲದೆ ಸ್ಥಳ ಪುರಾಣದ ಪ್ರಕಾರ ಉತ್ತರದಲ್ಲಿ ನೂಲಾರು ಮತ್ತು ವಂಚಿಯಾರು ಮತ್ತು ದಕ್ಷಿಣದಲ್ಲಿ ಅರಸಲಾರು ಎಂಬ ಎರಡು ನದಿಗಳ ಮಧ್ಯದಲ್ಲಿ ಈ ಸ್ಥಳವು ಇರೋದ್ರಿಂದ ಇತರರು ನಲ್ಲಾರು ಎಂಬ ಹೆಸರಿನಲ್ಲಿ ಕರೀತಾರೆ ಎಂಬ ಉಲ್ಲೇಖ ಸಿಗುತ್ತೆ. ಯಾಕಂದ್ರೆ ಇದು ನದಿಗಳ ನಡುವಿನ ಅರ್ಥವನ್ನ ಸೂಚಿಸುತ್ತೆ. ಆದ್ರೆ ಈ ಹೆಸರು ಹಿಂದಿನ ಕಾಲದ ಪದಿಕಂ ಶಾಸನಗಳಲ್ಲಿ ಕಂಡುಬರುತ್ತೆ. ಅಲ್ಲದೆ ನಲ್ಲಾರು ಎಂಬ ಹೆಸರಿನ ಈ ಪವಿತ್ರ ಸ್ಥಳವು ಆದಿಪುರಿ, ದರ್ಬಾರಣ್ಯಂ, ನಾಗವಿದಂಗಪುರಂ, ನಳೇಶ್ವರಂ ಇತ್ಯಾದಿ ಹೆಸರುಗಳನ್ನು ಹೊಂದಿದೆ. ಇನ್ನು ಈ ದೇವಸ್ಥಾನಕ್ಕೆ ಸಂಬಂಧಿಸಿದ ಮತ್ತೊಂದು ಕಥೆ ಎಂದರೆ ಕುರುಬನ ಅಂದ್ರೆ ತಮಿಳಿನಲ್ಲಿ ಇಡಯ್ಯನ್ ಈ ಸ್ಥಳೀಯ ರಾಜನ ಸೂಚನೆಯಂತೆ ಈ ದೇವಸ್ಥಾನಕ್ಕೆ ನಿತ್ಯ ಹಾಲು ಪೂರೈಸ್ತಿದ್ದ. ಈ ದೇವಸ್ಥಾನದ ಗಣತಿದಾರರು ಸ್ವಲ್ಪ ಹಾಲನ್ನ ಅವರ ಮನೆಗೆ ಕಳುಹಿಸಿ ದೇವಸ್ಥಾನದ ಲೆಕ್ಕಗಳನ್ನ ಸುಳ್ಳಾಗಿಸ್ತಿದ್ರು. ಒಮ್ಮೆ ದೇವಾಲಯಕ್ಕೆ ಹಾಲು ಬಂದಿಲ್ಲ ಎಂದು ರಾಜನಿಗೆ ತಿಳಿದಾಗ ಆತ ಕುರುಬನನ್ನ ಶಿಕ್ಷಿಸಲು ಆಜ್ಞಾಪಿಸಿದನಂತೆ. ಆಗ ಧರ್ಮಿಷ್ಠನಾದ ಕುರುಬನು ಸಹಾಯಕ್ಕಾಗಿ ಭಗವಂತನನ್ನ ಪ್ರಾರ್ಥಿಸ್ತಾನೆ. ಆಗ ಸಾಕ್ಷಾತ್ ಶಿವನೇ ತನ್ನ ಗರ್ಭಗುಡಿಯಿಂದ ತನ್ನ ತ್ರಿಶೂಲವನ್ನ ಎಸೆದನೆಂದು ನಂಬಲಾಗಿದೆ. ಆಗ ತ್ರಿಶೂಲವು ಗಣತಿಯನ್ನ ದಂಡಿಸಿ ಕುರುಬನಿಗೆ ಸಾಕ್ಷಾತ್ ಶಿವನೇ ದರ್ಶನ ನೀಡಿದನೆನ್ನುವ ಪ್ರತೀತಿ ಇದೆ. ಆ ಕ್ಷಣ ತ್ರಿಶೂಲಕ್ಕೆ ದಾರಿ ಮಾಡಿಕೊಡಲು ನಂದಿ ಮತ್ತು ಬಲಿಪೀಠಗಳು ತಮ್ಮ ಮೂಲ ಸ್ಥಾನದಿಂದ ದೂರ ಸರಿದಿವೆ. ಆದ್ದರಿಂದ ಈ ದೇವಾಲಯದಲ್ಲಿ ನಂದಿ ಮತ್ತು ಬಲಿಪೀಠಗಳು ಅವುಗಳ ನಿಯಮಿತ ಸ್ಥಾನದಲ್ಲಿಲ್ಲ. ಅಲ್ಲಿನ ರಾಜನಾಗಿದ್ದ ಇಡಯ್ಯನಾರ್ಗಾಗಿ ಪ್ರತ್ಯೇಕ ದೇವಾಲಯವಿದೆ ಮತ್ತು ಅಲ್ಲಿ ಕುರುಬ ಮತ್ತು ಹೆಂಡತಿ ಮತ್ತು ಲೆಕ್ಕ ಪರಿಶೋಧಕನ ವಿಗ್ರಹಗಳನ್ನು ಇಂದಿಗೂ ಕಾಣಬಹುದು. ಸಾಧ್ಯವಾದರೆ ಇಲ್ಲಿಗೆ ಭೇಟಿ ನೀಡಿ. ಶನಿ ಪರಮಾತ್ಮನ ಕೃಪೆ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.